ಜನವರಿ 10ರಂದು ಸಂಜೆ 4 ಗಂಟೆಗೆ ಕಲಬುರಗಿಯ ಶೇಖ್ ರೋಜಾ ದರ್ಗಾದ ಆವರಣದಲ್ಲಿ ಮೊಹಮ್ಮದ್ ಅಫ್ಜಲುದ್ದೀನ್ ಜುನೈದಿ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಭಾರತದ ರಾಷ್ಟ್ರಧ್ವಜಕ್ಕೆ ಉದ್ದೇಶಪೂರ್ವಕ ಅಗೌರವದ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಈ ಘಟನೆಯ ಕುರಿತು ವಕೀಲ ಮೊಹಮ್ಮದ್ ಅಲಿಯುದ್ದೀನ್ ಜುನೈದಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಸ್ಥಳದಲ್ಲಿ ಭಾರತದ ರಾಷ್ಟ್ರ ಧ್ವಜವನ್ನ ಹಸಿರು ಬಣ್ಣದ ಧ್ವಜಕ್ಕೆ ಕೆಳಗೆ ಇರಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಇದು ಕಾನೂನು ಉಲ್ಲಂಘನೆಯಾಗಿದ್ದು, ನಮ್ಮ ರಾಷ್ಟ್ರ ಧ್ವಜದ ಘನತೆ ಮತ್ತು ಗೌರವ ರಾಷ್ಟ್ರೀಯ ಗೌರವಕ್ಕೆ ಅವಮಾನಗಳ ತಡೆ ಕಾಯ್ದೆ 1971ರ ಪ್ರಕಾರ ಅಪರಾಧ ಎಂದು ಪ್ರತಿಪಾದಿಸಿದ್ದಾರೆ. ಈ ಕೃತ್ಯವನ್ನ ಶ್ರೀ ಮೊಹಮ್ಮದ್ ಅಫ್ಜಲುದ್ದೀನ್ ಜುನೈದಿ, ಶ್ರೀ ಮೊಹಮ್ಮದ್ ಕಿಯಾವುದ್ದೀನ್ ಜುನೈದಿ, ಶ್ರೀ ತಾಹಿರ್ ಅಲಾವುದ್ದೀನ್ ಜುನೈದಿ, ಶ್ರೀ ಫಕ್ರುದ್ದೀನ್ ಮಣಿಯಾಲ್, ಶ್ರೀ ರಿಜ್ವಾನ್ ಅಹಮದ್, ಮೌಲಾನಾ ಅಹಮದ್ ನಕ್ಶ್ಬಂದಿ ಮತ್ತು ಇತರರು ಮಾಡಿದ್ದಾರೆ. ಇಂತಹ ಕೃತ್ಯವು ಕಾನೂನು ಬಾಹಿರ ಮಾತ್ರವಲ್ಲ, ಭಾರತದ ನಾಗರಿಕರ ಭಾವನೆಗೆ ಆಳವಾದ ಘಾಸಿ ಉಂಟಾಗಿದೆ. ಈ ವಿಷಯದ ಕುರಿತು ತಕ್ಷಣ ಗಮನಹರಿಸಿ ಮೇಲೆ ತಿಳಿಸಿದ ವ್ಯಕ್ತಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿ ಮತ್ತು ಸಮಗ್ರ ತನಿಖೆ ನಡೆಸಿ ರಾಷ್ಟ್ರಧ್ವಜಕ್ಕೆ ಇಂತಹ ಅಗೌರವ ಪುನರಾವರ್ತನೆ ಆಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಮತ್ತು ತ್ರಿವರ್ಣ ಧ್ವಜದ ಘನತೆಯನ್ನ ಎತ್ತಿ ಹಿಡಿಯಬೇಕು ಎಂದು ಮಹಮ್ಮದ್ ಅಲಿಯುದ್ದೀನ್ ಜುನೈದಿ ಆಗ್ರಹಿಸಿದ್ದಾರೆ.